ಪಾಪ, ನನಗೂ ಪಟಾಕ್ಷಿ ತಗೊಂಬಾಲ. ನನ್ನ ಫ್ರೆಂಡ್ಸ್ ಎಲ್ಲಾರು ಪಟಾಕ್ಷಿ ಹೊಡ್ಯಾತಾರ, ನಂಗೆ ಚೂರು ಯಾರು ಕೊಡುವಲ್ರ, ನಂಗೂ ತಗೊಂಬಾಲ.
ಹೌದು, ಈಗ ಪ್ಯಾಟಿ ಒಳಗೆ ಹೊಂಟೀನಿ, ಬರಾಗ ಪಟಾಕಿ ತಗೊಂಬರ್ತೀನಿ. ಬಂದ್ಮೇಲೆ ಸಂಜಿಕ ನಾನು, ನೀನು, ಮಮ್ಮಿ ಸೇರಿ ಮೂರು ಮಂದಿ ಪಟಾಕಿ ಹೊಡಿಯೋನು, ಹಬ್ಬ ಜೋರು ಮಾಡೋನು. ಬರ್ಲಿ? ಸುಜಾತ, ಏ ಸುಜಾತ, ಆ ಡಬ್ಬಿ ಒಳಗಿನ ರೊಕ್ಕ ತಗೊಂಡ್ ಬಾ. ಪಿಲ್ಲುಗ ಪಟಾಕ್ಸಿ ಬೇಕಂತ. ಹಂಗ ಹಬ್ಬದ ಸಂತಿನೂ ಮಾಡ್ಕೊಂಡ್ ಬಂದ್ಬಿಡ್ತನು. ನನ್ನ ಕಡೆ ರೊಕ್ಕ ಖಾಲಿ ಆಗ್ಯಾವ. ತಗೊಂಬಾ, ಲಘು ಬಾ.
ತಗೋರಿ. ಸಂಜೆಗ್ ಲಗುನ ಬಂದ್ಬಿಡ್ರಿ, ಹಬ್ಬದ ತಯಾರಿ ಮಾಡೋದದ.
ಆಯ್ತು, ಬರ್ತೀನಿ ತಗೋ. ಬರ್ಲಿ?
ಅಲ್ಲಿ ನೋಡ್ರಿ, ಅಲ್ಲಿ ಒಬ್ಬ ಹೆಲ್ಮೆಟ್ ಇಲ್ಲದ ಬರಾಕ್ತಾನವ. ಹಿಡ್ರಿ ಹಿಡ್ರಿ ಅವನ. ಎಲ್ಲಪ್ಪ ತಮ್ಮ ಹೆಲ್ಮೆಟ್ ಇಲ್ಲಿ?
ಸರ್, ಮನಿ ಒಳಗಿತ್ರಿ, ಅರ್ಜೆಂಟ್ದಾಗ ಹಂಗ ಬಿಟ್ಟು ಬನ್ರಿ. ಹಾಸ್ಪಿಟ್ಲ್ ಹೋಗುದಿತ್ರಿ ಸರ.
ಏ, ಅದೆಲ್ಲ ಕತ್ತಿ ಹೇಳಂಗಿಲ್ಲ. ದಂಡ ಕಟ್ಟು, ದಂಡ ಕಟ್ಟು.
ಸರ.
ದಂಡ ಕಟ್ಟಬೇಕಪ್ಪ. ಹಾ, ಆಯ್ತಪ್ಪ ತಮ್ಮ, ಬಾ ಇಲ್ಲಿ. ಇದು ತೋರಿ, ಹೆಲ್ಮೆಟ್ ಹಾಕೋಬೇಕು.
Thank you sir. ಸುಮ್ಮ ಹೆಲ್ಮೆಟ್ ಕೊಟ್ಟಾರ. ಹೇರ್ ಸ್ಟೈಲ್ ಹಾಳಾಕತಿ. ಅವ್ರಿಗೇನು ಗೊತ್ತಾ, ಮೊದ್ಲ ಬ್ಯಾಸಿಯಾಗ ನಮ್ಮ ಕೂದ್ಲು ಉದ್ರಾತಾವು. ಹಂಗ ಹೋಗ್ಬಿಡು.
ಇ, ಈ, ಉ, ಊ.
ಅಕ್ಕ, ಅಣ್ಣವ್ರಿಗೆ ಆಕ್ಸಿಡೆಂಟ್ ಆಗೈತಿ.
ಏನಾಗೈತ್ರಿ?
ಜಾಗದಾಗ ಕುಲ್ಲ ಆಗ್ಯಾರಿ.
ಮಮ್ಮಿ, ಯಾಕೆ ಅಳಾತಿ? ಪಪ್ಪ ಪಟಾಕ್ಷಿ ತರಂಗಿಲ್ಲ ಅಂತ.
ಅಯ್ಯೋ ದೇವ್ರೆ, ಇದೇನ್ ಮಾಡ್ದಪ್ಪ ನನ್ ಜೀವನಾನ.